Hello, welcome to my mini vlog. First time vlog ಮಾಡ್ತಿದ್ದೇನೆ. ನಾನು ಮನೆಗೆ ಹೋಗುವ ಅಂತ ಹೊರಟೆ. ಬಸ್ ಸ್ಟ್ಯಾಂಡಿಗೆ ಬಂದ ಕೂಡಲೇ ಬಸ್ ಸಿಕ್ಕಿತ್ತು ನನಗೆ. ಬಸ್ಸಲ್ಲಿ ಸೈಡ್ ಸೀಟಲ್ಲಿ ಕೂರೋದಂದರೆ ತುಂಬ ಇಷ್ಟ ನನಗೆ. ಸೈಡ್ ಸೀಟಲ್ಲಿ ಕೂತು ನೇಚರೆಲ್ಲ ನೋಡೋದಂದರೆ ತುಂಬ ಇಷ್ಟ. ಫೈನಲಿ ನಾನು ಸುಬ್ರಹ್ಮಣ್ಯ ರೀಚ್ ಆದೆ. ರೀಚ್ ಆದ ಅಲ್ಲಿಂದ ನಡ್ಕೊಂಡು ಹೊರಟೆ ಮನೆಗೆ. ಮನೆಗೆ ರೀಚ್ ಆದಾಗ ಅಪ್ಪ ಮತ್ತು ಅಮ್ಮ ಕೆಲಸ ಮಾಡ್ತಾಯಿದ್ರು. ಅಮ್ಮ ಅಪ್ಪ ಗೊಬ್ಬರ ತೆಗಿತಾಯಿದ್ರು, ಅಮ್ಮ ಹೊತ್ಕೊಂಡು ಹೋಗ್ತಾಯಿದ್ರು. ಹಾಗೆ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಹಾಗೆ ಕೆಲವು ಹೂವಿನ ಗಿಡ ಎಲ್ಲ ನಾನು ನೆಟ್ಟದ್ದು ಈ ಮಳೆಗಾಲದಲ್ಲಿ ಸತ್ತೇ ಹೋಗಿದೆ, ಜಾಸ್ತಿ ನೀರು ಬಿದ್ದು ಬಿದ್ದು. ಅದನ್ನೆಲ್ಲ ಸ್ವಲ್ಪ ನೋಡಿ ಮತ್ತು ಅಮ್ಮನ ಜೊತೆ ತೋಟಕ್ಕೆ ಹೋದೆ. ತೋಟದಲ್ಲಿ ನಮ್ಮದು ಒಂದು ಕೆರೆ ಇದೆ, ಮಳೆಗಾಲದಲ್ಲಿ ಫುಲ್ ನೀರಾಗ್ತದೆ. ಹಾಗೆ ಎಷ್ಟು ನೀರಾಗಿದೆ ಅಂತ ನೋಡುವ ಅಂತ ಹೋಗಿದ್ದೆ. ನೋಡಬೇಕಾದ್ರೆ ಫುಲ್ ನೀರಾಗಿತ್ತು. ಫುಲ್ ನೀರಾಗಿ ಒಂದು ಸೈಡಿಂದ ಹೊರಗೆ ಹೋಗ್ತಾ ಇತ್ತು. ಆಮೇಲೆ ಮನೆಗೆ ಬಂದೆ. ಇದು ನಮ್ಮ ಸಣ್ಣ ಮನೆ, ತುಂಬ ದೊಡ್ಡದೇನಿಲ್ಲ, ಸಣ್ಣ ಮನೆ. ಆಮೇಲೆ ನನ್ನದು ತಲೆಗೆ ಅಮ್ಮ ಆಯಿಲ್ ಹಾಕಿದರು, ಸ್ವಲ್ಪ ಹಾಗೆ ಚಂದ ಬಾಚಿ ಕೊಟ್ಟರು. ನಮ್ಮ ಮನೆಗೆ ಬಂದಾಗೆಲ್ಲ ಅಮ್ಮ ಮನೆ ತಲೆಗೆ ಆಯಿಲೆಲ್ಲ ಹಾಕಿ ಚಂದ ಬಾಚ್ತಾರೆ, ಒಳ್ಳೆ ಮಸಾಜ್ ಆಗ್ತದೆ. ಆಮೇಲೆ ಸ್ವಲ್ಪ ಮಳೆ ಬಂತು. ನಾನು ಅಪ್ಪ ಅಮ್ಮ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ ಈ ಟೈಮಲ್ಲಿ. ಆಮೇಲೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದೆವು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದೆ ನಾನು. ಎದ್ದಾಗ ಏನೋ ತಿನ್ನುವ ತಿನ್ನುವ ಅಂತ ಅನಿಸಿತು, ಏನಾದರೂ ತಿನ್ನುವ ಮಳೆಗೆ ಅಂತ. ಅಮ್ಮನ ಹತ್ರ ಕೇಳುವಾಗ ಕ್ಯಾಶು ಲಾಸ್ಟ್ ಟೈಮ್ ಇದು ಸ್ಟೋರ್ ಮಾಡಿಟ್ಟಿದ್ದೇನೆ, ಅದು ಬೆಂಕಿಗೆ ಹಾಕು ಹೇಳಿದರು. ಹಾಗೆ ಅದನ್ನು ಬೆಂಕಿಯೆಲ್ಲ ಹೊತ್ತಿಸಿ ಬೆಂಕಿಗೆ ಹಾಕಿ ಸುಟ್ಟು ಅದನ್ನು ಏನು ಹೇಳ್ತಾರೆ, ಮಳೆಗಾಲದಲ್ಲಿ ಇದನ್ನೆಲ್ಲ ಮಾಡೋದು ಈ ದಕ್ಷಿಣ ಕನ್ನಡದಲ್ಲೆಲ್ಲ ಕಾಮನ್ ಇದೆಲ್ಲ. ಮಳೆಗಾಲದಲ್ಲಿ ಇದನ್ನು ಸುಟ್ಟು ತಿಂತಾರೆ. ಕ್ಯಾಶು ಟೇಸ್ಟ್ ಇರ್ತದೆ ಈ ಈ ಥರ ಮಾಡಿದರೆ. ಹಾಗೆ ನಾನು ಇದನ್ನೆಲ್ಲ ಸುಟ್ಟು, ಸ್ವಲ್ಪ ಕಷ್ಟ ಆಗ್ತದೆ ಅದು, ಕೆಲವು ಸತಿ ಮೈ ಮೇಲೆ ರಟ್ತದೆ, ಸ್ವಲ್ಪ ಕೇರ್ಫುಲ್ಲಾಗಿ ಇದನ್ನು ಮಾಡಬೇಕು. ನಾವೆಲ್ಲ ಸಣ್ಣವರಿದ್ದಾಗೆಲ್ಲ ಈ ಥರ ಜಾಸ್ತಿ ಮಾಡ್ತಿದ್ದೆವು. ಮಳೆಗಾಲದಲ್ಲೆಲ್ಲ ಸ್ಟೋರ್ ಮಾಡಿ ನಾನು ಅಕ್ಕನವರೆಲ್ಲ ಸೇರಿಕೊಂಡು ಈ ಥರ ಬೆಂಕಿಗೆಲ್ಲ ಹಾಕಿ ಇದನ್ನು ಸುಟ್ಟು ತಿಂತಿದ್ದೆವು. ಆಗ ನಿನಗೆ ಜಾಸ್ತಿ ನನಗೆ ಜಾಸ್ತಿ, ನನಗೆ ಸ್ವಲ್ಪ ಕೊಟ್ಟು ನೀನು ನಿನಗೆ ಜಾಸ್ತಿ ಇಟ್ಕೊಂಡು ಈ ಥರ ಎಲ್ಲ ಜಗಳ ಕೂಡ ಆಡ್ತಿದ್ದೆವು. ಈಗ ನಾನು ಒಬ್ಬಳೇ ಇದನ್ನೆಲ್ಲ ಮಾಡ್ತಾ ಇದ್ದೇನೆ.
ಎಲ್ರಿಗೂ ಮದುವೆಯಾಗಿ ಅವರವರ ಮನೆಯಲ್ಲಿದ್ದಾರೆ. ಸೊ ಒಟ್ಟಿಗೆ ಒಂದೇ ಟೈಮಲ್ಲಿ ಬರಲಿಕ್ಕಾಗೋದಿಲ್ಲ. ಹಾಗಾಗಿ ಅವರು ಒಂದೊಂದು ಟೈಮಲ್ಲಿ ಮನೆಗೆ ಬಂದು ಹೋಗ್ತಾರೆ, ನಾನು ಒಂದೊಂದು ಟೈಮಲ್ಲಿ ಮನ್ ಮನೆಗೆ ಬಂದು ಹೋಗ್ತೇನೆ. ಹೀಗೆ ಎಲ್ಲ ಅಮ್ಮ ಸಹ ಒಟ್ಟಿಗೆ ಬಂದರು ಇದು ಬಿಡಿಸಲಿಕ್ಕೆ. ಫೈನಲಿ ಕ್ಯಾಶು ರೆಡಿ ಆಯಿತು. ಮತ್ತು ಅಪ್ಪ ಅಮ್ಮ ಹಲಸಿನಕಾಯಿನ ಹಿಟ್ಟು ಮಾಡುವ ಅಂತೇಳಿ ಹಲಸಿನನ್ನು ಕೊಯ್ತಾಯಿದ್ರು.
ಯಾಕೆ ದೀನ್ ಕೊಡಲ್ಲ ಅಂತ.
ತುಂಬ ಸ್ವೀಟ್ ಇತ್ತು ಮಾತ್ರ. ದನಗಳು ಹಲಸಿನ ಹಣ್ಣಿದು ಸ್ಮೆಲ್ಲಿಗೆ ನಿಂತಲ್ಲಿ ನಿಲ್ತಾ ಇಲ್ಲ. ದನಗಳಿಗೆ ತುಂಬ ಫೇವ್ರೆಟ್ ಫುಡ್ ಅದು. ಈ ಮಳೆ ಸೀಸನಲ್ಲಿ ಹಲಸಿನ ಹಣ್ಣು ಅಂತ ಹೇಳಿದರೆ ತುಂಬ ಫೇವ್ರೇಟ್ ದನಗಳಿಗೆ. ಅವುಗಳಿಗೂ ಸ್ವಲ್ಪ ಸ್ವಲ್ಪ ತಿನ್ನಲಿಕ್ಕೆ ಹಾಕಿದರು. ಸಣ್ಣ ಕರುವಿಗೂ ತಿನ್ನಲಿಕ್ಕೆ ಕೊಟ್ಟರು. ಈಗ ಫೋರ್ ಮಂತ್ ಆದಷ್ಟೇ ಕರು. ಅದು ತುಂಬ ಇಂಟ್ರೆಸ್ಟಲ್ಲಿ ಕಾಯ್ತಾ ಇತ್ತು ತಿನ್ನಲಿಕ್ಕೆ. ನೈಟ್ ಹೊತ್ತಲ್ಲಿ ಇದನ್ನೆಲ್ಲ ಕಡ್ದಿಟ್ಟು ಅಕ್ಕಿ ಮತ್ತು ಹಲಸಿನ ಹಣ್ಣು ಆಮೇಲೆ ತೆಂಗಿನಕಾಯಿ ಇಷ್ಟನ್ನು ಕಡಿದು ಹಿಟ್ಟು ಮಾಡುವ ಅಂತ ರೆಡಿ ಮಾಡ್ತಾ ಇದ್ದಾರೆ ಅಮ್ಮ. ಇಡ್ಲಿ ಪಾತ್ರೆಯಲ್ಲಿ ಎಲೆಯನ್ನು ಬಾಡಿಸಿ ಹೀಗೆ ಮಡಚಿ ಫೋಲ್ಡ್ ಮಾಡಿ ಇಟ್ಟು, ನೆಕ್ಸ್ಟ್ ಮಿಕ್ಸಿಯಲ್ಲಿ ರುಬ್ಬಿದ ಹಿಟ್ಟನ್ನು ಫುಲ್ಲು ಕಲಸಿ ಇದರೊಳಗೆ ಮಡಚಿ, ಎಲೆಯಲ್ಲಿ ಮಡಚಿಟ್ಟರೂ ಆಗ್ತದೆ, ಹೀಗೆ ಒಯ್ದಿಟ್ಟರೂ ಆಗ್ತದೆ. ಈ ಥರ ಅದರಲ್ಲಿ ಒಯ್ದಿಟ್ಟು ನೆಕ್ಸ್ಟ್ ಬೇಯಿಸಲಿಕ್ಕೆ ಇಡೋದು. ಬೆಳಿಗ್ಗೆ ಬೆಂದ ಮೇಲೆ ಕಟ್ ಕಟ್ ಮಾಡಿ ತಿನ್ನೋದು. ಇಲ್ಲಿಗೆ ನನ್ನ ಮಿನಿ ವ್ಲಾಗ್ ಮುಗಿಸ್ತಿದ್ದೇನೆ. Thank you.